Plan Tirupati without tickets. Like sudden ಆಗಿ ನಿಮ್ಮನ್ನ ದೇವ್ರನ್ನ ನೋಡಬೇಕು ಅಂತ ಅನ್ಸ್ಬಿಟ್ಟಿರುತ್ತೆ, ನೀವು ಬರಬೇಕು ಅಂತಂದರೆ this the best vlog video where we have like not planned anything about the tickets, but still we somehow fought for the tickets. Like ಏನು ಫ್ರೀ ಟಿಕೆಟ್ಸ್ ಅಂತ ಹೇಳ್ತಾರಲ್ಲ, ನಮ್ಗೆ ಅದೇ ಸಿಕ್ಕಿದ್ದು. ಬಟ್ ಅದರಲ್ಲಿ ಟೈಮ್ ಸ್ಲಾಟ್ ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ ಆ ಟೈಮ್ ಲೈಕ್ ನಾವು ಫುಲ್ ಕಂಪ್ಲೀಟ್ ವೆಯ್ಟ್ ಮಾಡಬೇಕಾಗತ್ತೆ, ಆಲ್ಮೋಸ್ಟ್ ಸಮ್ 7 ಅವರ್ಸ್. ನಮಗಾಗಿ 5 ಅವರ್ಸ್ ಆಯಿತು. ಸೀರಿಯಸ್ಲಿ ಇಲ್ಲಿಂದಾನೇ ಹೆಂಗ್ ನಡ್ಕೊಂಡು ಹೋಗ್ತಾರೆ ಅಂತ ಮಾತ್ರ ಯೋಚನೆ ಮಾಡೋಕ್ಕಾಗ್ತಾ ಇಲ್ಲ. ವಯಸ್ಸಾಗಿದೆ ಅಜ್ಜಿ ಇವರು.
ಒಬ್ನೇ ಬರ್ತೀನಿ, ಏನಾಯ್ತು ಅಂತ ನೋಡಿ ತಲೆಗೊತ್ತೋ ಅಷ್ಟ್ರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ.
ಆ್ಯಕ್ಚುಲಿ ಕಾರ್ ಇಲ್ಲೇ ಬಿಟ್ಟು, ಚಪ್ಪಲಿ ಎಲ್ಲ ಇಲ್ಲೇ ಬಿಟ್ಟು ಆ್ಯಕ್ಚುಲಿ ಸಿ ನಾವು ಮೆಟ್ಲು ಹತ್ತಾ ಇದ್ದೀವಿ. So for that reason we have removed all our shoes and slippers. ಇವರು ಆರೆಂಜ್ ಹಾಕಿದ್ದಾರೆ, ಕಮಲಾ ಪಾರ್ಟಿ ಇವರು ಅಂತ ಅನ್ಕೋತೀನಿ.
ಅವಶ್ಯಕತೆ ಇತ್ತು ಅಂತಂದ್ರೆ ನಾವು ನಿಮಗೆ ಹೇಳ್ತೀವಿ, ಇನ್ಫಾರ್ಮ್ ಮಾಡ್ತೀವಿ. ಬಿಜೆಪಿ ಜೈ ಮೋದಿ.
ಅದೆಲ್ಲ ಅಲೋ ಇರಲ್ಲ. ಅದಷ್ಟು ಬಿಟ್ಟು ನೀವು ಫುಲ್ಲು ಡಿವೋಷ್ನಲ್ ಆಗಿ ಸಂತೋಷವಾಗಿ ಹೋಗ್ಬೋದು ಇವ್ರ ಥರ ಅಂತೆ ನೋಡಿ. ಸಾಕ್ಸ್ ಹಾಕೊಂಡು ಹತ್ತಾರೆ.
ಸಾಕ್ಸ್ ಹಾಕೊಂಡು ಚಿಕ್ಕ ಮಕ್ಕಳೆಲ್ಲ ಹತ್ತಾ ಇದಾರೆ.
Yeah, bro says it is Venkateshwara Swami Srivari's original feet it is. ಎಷ್ಟು ಜನ ಇದ್ದಾರೆ ಅಂತ.
ಇವತ್ತು ಸಂಡೇ ವೀಕೆಂಡ್ಸ್ ಅಲ್ಲಿ ಬರ್ತೀರಾ ಅಂತಂದ್ರೆ you should be pre planned guys. Pre plan ಮಾಡ್ಕೊಳ್ಳಿ, ಪ್ರೀ ಪ್ಲಾನ್ ಮಾಡ್ಕೊಳ್ಳಿ.
ವೆಂಕಟೇಶ್ವರ ಮತ್ತೆ ಪದ್ಮಾವತಿ ಈ ಮೆಟ್ಲಿಂದಾನೆ, ಅಂದ್ರೆ ಈ ದಾರಿಯಿಂದಾನೆ ಹತ್ಕೊಂಡು ಹೋದ್ರು ಅಂತಾನೂ ಹೇಳ್ತಾರೆ.
Plan Tirupati without tickets. Like sudden ಆಗಿ ನಿಮ್ಮನ್ನ ದೇವ್ರನ್ನ ನೋಡಬೇಕು ಅಂತ ಅನ್ಸ್ಬಿಟ್ಟಿರುತ್ತೆ, ನೀವು ಬರಬೇಕು ಅಂತಂದರೆ this the best vlog video where we have like not planned anything about the tickets, but still we somehow fought for the tickets. Like ಏನು ಫ್ರೀ ಟಿಕೆಟ್ಸ್ ಅಂತ ಹೇಳ್ತಾರಲ್ಲ, ನಮ್ಗೆ ಅದೇ ಸಿಕ್ಕಿದ್ದು. ಬಟ್ ಅದರಲ್ಲಿ ಟೈಮ್ ಸ್ಲಾಟ್ ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ ಆ ಟೈಮ್ ಲೈಕ್ ನಾವು ಫುಲ್ ಕಂಪ್ಲೀಟ್ ವೆಯ್ಟ್ ಮಾಡಬೇಕಾಗತ್ತೆ, ಆಲ್ಮೋಸ್ಟ್ ಸಮ್ 7 ಅವರ್ಸ್. ನಮಗಾಗಿ 5 ಅವರ್ಸ್ ಆಯಿತು ಟಿಕೆಟ್ಸ್ ತಗೊಳ್ಳೋದಕ್ಕೆ. ಸೊ 5 ಅವರ್ಸ್ ಟಿಕೆಟ್ ತಗೊಳಕ್ಕೇನೆ ನಿಂತು ಕೂಡಾಕ್ಬಿಟ್ಟಿದ್ರು. 5+ ಅನ್ಕೊಳ್ಳಿ, <laughs> but you should be prepared. But ಅವತ್ತಿನ ದಿನಾನೇ ಮೇಕ್ ಶೋರ್, ನಿಮ್ಗೆ ಅವತ್ತಿನ ದಿನಾನೇ ಯಾವುದೇ ರೀತಿ ಟಿಕೆಟ್ಸ್ ಸಿಗಲ್ಲ.
How bro?
So
Straight left. That bus is going same route.
tickets ನಿಮಗೆ ಅವತ್ತಿನ ದಿನಾನೇ ಸಿಗೋದಿಲ್ಲ. ಸೊ Tickets ನಿಮಗೆ ಯಾವುದೇ ಕಾರಣಕ್ಕೂ ಲೈಕ್ ಇವತ್ತು ದರ್ಶನಕ್ಕೆ ಬಂದ್ಬಿಟ್ರೆ ಇವತ್ತು ಸಿಕ್ಬಿಡುತ್ತೆ ಅಂತಂದ್ರೆ ಅಂತ ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಟೈಮಲ್ಲಿ ಮಾತ್ರ ಎಕ್ಸ್ಪೆಕ್ಟ್ ಮಾಡಬೇಡಿ.
No way. ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸೊ ನಾವು ಆ್ಯಕ್ಚುಲಿ ಹೊರಟಿದ್ದು Friday, but today is Sunday. ನಾವು ನಿನ್ನೆ ಹೋಗಿ ಟಿಕೆಟ್ಸ್ ಕೌಂಟ್ರಲ್ಲಿ ನಿಂತಿದ್ದಕ್ಕೆ so we got the tickets for ಏನು ಸಂಡೇ ಸಿಕ್ಕಿರೋದು ನಮಗೆ. ಸೊ ಸಂಡೇ ನಮಗೆ 12 ಓ ಕ್ಲಾಕಿಗೆ ಸಿಕ್ಕಿದೆ. ಸೊ ನಮ್ಗೆ ಅಲ್ಲಿ ಹೋಗೋದಕ್ಕೆ 1 ಅವರ್ ಬಿಫೋರ್ ಮಾತ್ರ ಬಿಡ್ತಾರಂತೆ. ಸೊ ಲೈಕ್ 11 ಓ ಕ್ಲಾಕ್ ನಾವಲ್ಲಿ ದರ್ಶನಕ್ಕೆ ಲೈನಲ್ಲಿ ನಿಂತ್ಕೊಂಡ್ರೆ they might allow us ಅಂತ ಅಂದ್ಬಿಟ್ಟು ಹೇಳಿದ್ರು. So let's see how it goes and I will tell you guys how to like plan, explore things to Tirupati.
Govinda Govinda
Let's stay tuned. Already ಜನ ಇಲ್ಲಿಂದಾನೇ ವಾಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಸೀರಿಯಸ್ಲಿ ಇಲ್ಲಿಂದಾನೇ ಹೆಂಗ್ ನಡ್ಕೊಂಡು ಹೋಗ್ತಾರೆ ಅಂತ ಮಾತ್ರ ಯೋಚನೆ ಮಾಡಕ್ ಆಗ್ತಾ ಇಲ್ಲ. ವಯಸ್ಸಾಗಿದೆ ಅಜ್ಜಿ ಇವರು.
ಒಬ್ನೇ ಬರ್ತೀನಿ, ಏನಾಯ್ತು ಅಂತ ನೋಡಿ ತಲೆಗೊತ್ತೋ ಅಷ್ಟ್ರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ.
You can see is like she is old, but ಅದೇ ಏನಾದರೂ ಹರಕೆ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ ಪಾಪ. ಅವ್ರಿಗೆ ಒಳ್ಳೇದಾಗ್ಲಿ, ಹುಷಾರಾಗಿ ಮೆಟ್ಲತ್ಲಿ. ಇದೇ ಶ್ರೀವಾರಿ ಬೆಟ್ಟ.
Govinda Govinda.
So we are almost ahead towards it. ಎಲ್ಲ ಅಡ್ಡ ಬರ್ತಾರೆ, ಏನು ಮಾಡೋಕ್ಕಾಗಲ್ಲ. ಇವರೇ ಸೂಪರ್ ಹೀರೋ ಅಂಕಲ್ ನೋಡಿ, ಇವರಂತೂ ನೆಕ್ಸ್ಟ್ ಲೆವೆಲ್.
ಸೊ ತಿರುಪತಿಯಿಂದ ಇಲ್ಲಿ ಮೆಟ್ಲತ್ತೋದಕ್ಕೆ ಶ್ರೀವಾರಿಗೆ ಫ್ರೀ ಬಸ್ಸಸ್ ಇದೆ. ಸೊ ಅದು ಮೆಟ್ಲತ್ತ ಎಂಟ್ರೆನ್ಸು. ಈಗ ನಾವು ಆ್ಯಕ್ಚುಲಿ ಕಾರ್ ಇಲ್ಲೇ ಬಿಟ್ಟು, ಚಪ್ಪಲಿ ಎಲ್ಲ ಇಲ್ಲೇ ಬಿಟ್ಟು ಆ್ಯಕ್ಚುಲಿ ಸಿ ನಾವು ಮೆಟ್ಲತ್ತಾ ಇದ್ದೀವಿ. ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ ಈ ತಿರುಪತಿನಲ್ಲಿ ತಿರುಮಲನಲ್ಲಿ ಬೆಟ್ಟನೇ ದೇವರು, ಸೊ ನಾವು ಬೆಟ್ಟನ ಕೂಡ ಬರೀ ಕಾಲಲ್ಲೇ ಹತ್ಬೇಕು ಅಂತ. ಅಂದರೆ ಬೆಟ್ಟ ಬರೀ ಕಾಲಲ್ಲೇ ಹತ್ಬೇಕು, ಬಟ್ ಮೇಲ್ಗಡೆ ಎಲ್ಲೂ ಕೂಡ ಚಪ್ಪಲಿ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. So for that reason we have removed all our shoes and slippers. So ಈಗ ಬರೀ ಕಾಲಲ್ಲೇ ಹತ್ತಿ ಹೋಗಿ ಪುನಃ ಹಾಗೆ ಬರೀ ಕಾಲಲ್ಲೇ ಅಲ್ಲಿ ತಿರುಮಲ ಪೂರ್ತಿ ರೌಂಡ್ ಹೊಡೆದು ವಾಪಸ್ ಹಾಗೆ ಬರೋಣ ಅಂತ ಪ್ಲ್ಯಾನ್. ಸೊ ಹತ್ಬೇಕಾದ್ರೆ ಮೆಟ್ಲು ಹತ್ಬೇಕಾದ್ರೆ ಪೂಜೆ ಮಾಡೋದಕ್ಕಂತ ಪೂಜೆ ಸಾಮಾನು ತಗೋತಾ ಇದ್ದೀವಿ. ಇಲ್ಲೇ ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ಇದು 100 ರುಪೀಸ್. ತೆಂಗಿನಕಾಯಿ, ಗಂಧದ ಕಡ್ಡಿ, ಅರ್ಶಿನ ಕುಂಕುಮ, ಹೂವು ಮತ್ತು ಕರ್ಪೂರ ಇದೆಯಾ?
ತೆಂಗಿನಕಾಯಿ, ಹೂವು ಅದು ಸಪ್ರೇಟು, ಅದು ಇದೆ, ಅದು ಸಪ್ರೇಟು.
ಹಾಂ, ಕರ್ಪೂರ ಎಲ್ಲ ಸೇರಿ 100. ದೀಪ,
ಅಲ್ಲ ಅಲ್ಲ, ಈ ದೀಪನೇ ಜಸ್ಟ್ 50 ರುಪೀಸ್.
ಓ, ಈ ದೀಪ 50 ರುಪೀಸ್ ಅಂತೆ.
ಹೂವು ಬಿಡುತ್ತಾ?
50 ರುಪೀಸ್.
ಸೊ ಇಲ್ಲೇ ಲಾಕ್ಸು ಮತ್ತು ಅದು ಇದು ಎಲ್ಲ ಮಾರ್ತಾ ಇದ್ದಾರೆ.
ಲಾಕ್ ಬೇಕಾ ತೊಗೊಂಡ್ರಾ?
ಲಾಕು ಬೇಕಿಲ್ಲ ಅಂತಂದರು.
ಲಾಕ್ ಸೊ ಲಾಕ್ಸ್ ಏನು ಬೇಡ ಅಂತ ಹೇಳಿ.
ಆಂಟಿ ಏನೋ ತೆಲುಗುಲಿ ಹೇಳಿದ್ರು.
ಸೊ they said locks ಅವಶ್ಯಕತೆ ಇಲ್ಲ.
ಹಾಂ,
ಸೊ will see, ನೋಡೋಣ, ಇನ್ ಕೇಸ್ ಅವಶ್ಯಕತೆ ಇತ್ತು ಅಂತಂದರೆ ನಾವು ನಿಮಗೆ ಹೇಳ್ತೀವಿ, ಇನ್ಫಾರ್ಮ್ ಮಾಡ್ತೀವಿ.
ಇವರು ಆರೆಂಜ್ ಹಾಕಿದ್ದಾರೆ, ಆ ಕಮಲಾ ಪಾರ್ಟಿ ಇವರು ಅಂತ ಅನ್ಕೋತೀನಿ.
BJP ಜೈ ಮೋದಿ, ಜೈ ಮೋದಿ.
ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಾಟಲ್ಲು, ಪ್ಲಾಸ್ಟಿಕ್ ಐಟಮ್ಸ್ ತೊಗೊಂಡು ಹೋಗಂಗಿಲ್ಲ. ಮತ್ತು ಈ ಉಳಿದವೆಲ್ಲ ಇದೆಯಲ್ಲ, ಇವೆಲ್ಲ ನಮಗೆ ಆಗದೆ ಇರೋ ಐಟಮು, <laughs> ಸೊ ಅದನ್ನು ತೊಗೊಂಡು ಹೋಗಂಗಿಲ್ಲ. Smoking, alcohol and weapons and non veg ಅದೆಲ್ಲ ಅಲೋ ಇರಲ್ಲ. ಅದಷ್ಟು ಬಿಟ್ಟು ನೀವು ಫುಲ್ಲು ಡಿವೋಷ್ನಲ್ ಆಗಿ ಸಂತೋಷವಾಗಿ ಹೋಗ್ಬೋದು. ಇವ್ರ ಥರ ಅಂತೆ ನೋಡಿ. ಈ ಲಗೇಜಸ್ ಇಟ್ಟಿದ್ದಾರೆ. ನೀವೇನಾದರೂ ಲಗೇಜ್ ತಗೊಬಂದರೆ ತಿರುಮಲಾಗ ಹೋಗೋದಕ್ಕೆ, ನೀವು ಇಲ್ಲಿ ಲಗೇಜ್ ಡ್ರಾಪ್ ಮಾಡಿದ್ರೆ, ಟೋಕನ್ ತಗೊಂಡ್ರೆ ಅವರು ಫ್ರೀಯಾಗೇನೆ ಮೇಲ್ಗಡೆ ತಗೊಬಂದು ಕೊಡ್ತಾರೆ. ನಿಮ್ಮ ಲಗೇಜ್ನೇ. ಲಗೇಜ್ ಹೊತ್ಕೊಂಡು ಬೆಟ್ಟ ಹತ್ತೋದು ಬೇಕಾಗಿಲ್ಲ. ಸೊ ನೀವು ಆರಾಮಾಗಿ ಅದನ್ನು ತಗೊಂಡು ಇಲ್ಲಿ ಕೊಟ್ಬಿಟ್ರೆ ಅವರು ಬಸ್ಸಲ್ಲಿ ತಗೊಬಂದು ಕೊಡ್ತಾರೆ ನಿಮಗೆ. ಸೊ ಈ ಥರ ಹುಳ ಎಲ್ಲನೂ ಓಡಾಡ್ತಾ ಇರುತ್ತೆ. ನೀವು ನಡಿಬೇಕಾದ್ರೆ ನೋಡ್ಕೊಂಡು ನಡೀರಿ. ಇದನ್ನು ನೋಡಿದ್ರೆ ಆ್ಯಕ್ಚುಲಿ ಒಳ್ಳೆ ಫಾರ್ಚೂನ್ ಅಂತೆ, ಜರಿ ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ ಇದನ್ನು. ಸೊ ಇದನ್ನು ನೋಡಿದ್ರೆ ಒಳ್ಳೆ ಫಾರ್ಚೂನ್ ಅಂತೆ. ನೋಡೋಣ ಬೆಟ್ಟ ಹತ್ತಿ ಎಷ್ಟೊತ್ತಿಗೆ ದರ್ಶನ ಮಾಡ್ತೀವಿ ಅಂತ. Let's hope for the best. So ಇಲ್ಲಿ ನೀವು ಕಾಲು ತೊಳ್ಕೊಂಡು ಹತ್ಬೋದು. So you can purify your leg, thoughts, hands and then start climbing.
Varahaswamy ದರ್ಶನ ಮಾಡಬೇಕು.
ಹಾಂ,
ಸೊ ಬೇಗ ಮೆಟ್ಲು ಹತ್ತಿದ್ರೆ ವರಹಸ್ವಾಮಿ ದರ್ಶನ ಬೇಗ ಮಾಡ್ಬೋದು.
ಓಕೆ. ಸೊ ಫಸ್ಟು ವರಹಸ್ವಾಮಿ ಟೆಂಪಲ್ನ ನೋಡಿ, ಸೊ ವರಹಸ್ವಾಮಿ ದರ್ಶನ ಆಗಿದ್ದಾದ್ಮೇಲೆ we have to go to Tirumala.
ಇಲ್ಲಾಂದ್ರೆ ವೀಕೆಂಡ್ ಅಲ್ವಾ, ಕ್ರೌಡ್ ಇರುತ್ತೆ.
ಇಲ್ಲೇ ವಾಶ್ರೂಮ್ಸ್ ಇದೆ. You guys want to use it, ಇಲ್ಲೇ ಯೂಸ್ ಮಾಡ್ಕೊಳ್ಳಿ. So here is where we have to do the puja.
Socks ಹಾಕೊಂಡು ಹತ್ತಾರೆ.
Socks ಹಾಕೊಂಡು ಚಿಕ್ಕ ಮಕ್ಕಳೆಲ್ಲ ಹತ್ತಾ ಇದ್ದಾರೆ. ಬಟ್
ಸೊ ಪೂಜೆ ಮಾಡಿ ಹತ್ಬೇಕು ಅಂತ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ. ಇವರು ಹೊಸದಾಗಿ ಯಾವುದೋ ಟೆಕ್ನಾಲಜಿಯ ಟ್ರೈ ಮಾಡ್ತಾ ಇದ್ದಾರೆ. Fine, we have light it up.
ಸೊ ಒಂದು ರೌಂಡು ನಾವೆಲ್ಲರೂ ಸೇಫಾಗಿ ಹತ್ತಬೇಕು ಅಂತ ಪೂಜೆ ಮಾಡೋಣ. ಪೂಜೆ ಮಾಡಿ ಮತ್ತೆ ಸ್ಟಾರ್ಟ್.
You also come.
ಪೂಜೆ ಮಾಡಬೇಕು. ತುಂಬ ಬಿಸಿ ಇದೆಯಾ? ಬಿಸಿ ಅಷ್ಟೊಂದೇನು ಬಿಸಿ ಇಲ್ಲ.
ಗೋವಿಂದ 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 ಗೋವಿಂದ.
ಇಲ್ಲಿ ಫಸ್ಟ್ ದೇವರಿಗೆ ಹೂವ ಇಟ್ಬಿಟ್ಟು ನಾವು ಇವಾಗ ಊದ್ಗಡ್ಡಿ ಹಚ್ಕೊಳ್ಳೋಣ. ಸೊ ಕುಂಕುಮ
ಸೊ ಕುಂಕುಮ ಹಾಕ್ತಾ ಇದ್ದೀವಿ.
comes ಅಂಟು.
Bro, what does Shreevari mean? Shreevari means?
Srivari means Lord Venkateshwara.
Oh, another name of Venkateshwara. Okay. So ಇಲ್ಲಿ ದೇವ್ರ ಪಾದ ಇಟ್ಟಿದ್ದಾರೆ, ಅದಕ್ಕೂ ಒಂದ್ಸಲ ಪೂಜೆ ಮಾಡಿ. ಶಂಖ ಚಕ್ರ ನಾಮ ದೇವ್ರ ಪಾದ ಇಟ್ಟಿದ್ದಾರೆ, ಪೂಜೆ ಮಾಡಿ, ಪೂಜೆ ಮಾಡಿ. Okay, so yeah, bro says it is Venkateshwara Swami Srivari's original feet it is. Oh, ಕೆಳಗಡೆನೂ ಎರಡು ಪಾದ ಇದೆ. ರಶ್ಶು ಇದ್ದಾರೆ ಜಾಸ್ತಿನೇ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ಬಂದಿದ್ದಾರೆ. ಸೊ ಒಂದ್ಸಲ ಪಾದ ಮುಟ್ಟಿ ಪ್ರೇ ಮಾಡಿಕೊಂಡು ಹೊರಡೋಣ.
So that is the first pada of Venkatesha. Make sure you guys pray here.
ಮಾಡಿ.
ಸೊ ಅಣ್ಣ,
ಸೊ ಜನ ಜಾಸ್ತಿ ಇದ್ದಾರೆ, ತುಂಬಾ ಜನ ಇದ್ದಾರೆ. ನೋಡಿ ನೀವೇ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಜನ ಇದ್ದಾರೆ ಅಂತ.
ಸಂಡೇ ಇವತ್ತು, ಸಂಡೇ ವೀಕೆಂಡ್ಸ್ ಅಲ್ಲಿ ಬರ್ತೀರಾ ಅಂತಂದ್ರೆ you should be pre planned guys. Pre plan ಮಾಡ್ಕೊಳ್ಳಿ, ಪ್ರೀ ಪ್ಲಾನ್ ಮಾಡ್ಕೊಳ್ಳಿ. If not, it's very difficult.
ಎಲ್ಲರೂ ಇವತ್ತೇ ದರ್ಶನ ಮಾಡಲ್ಲ ಕೋರ್ಸ್. ತುಂಬಾ ಜನ ಶಾರ್ಟ್ಸ್ ಎಲ್ಲ ಹಾಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ದರ್ಶನ ನಾಳೆ ಇರ್ಬೋದು.
Okay.
But
ಇವತ್ತೇ ಹತ್ಬಿಡ್ತಾ ಇದಾರೆ.
ನಮಗ್ ದರ್ಶನ ಇವತ್ತೇನೆ, ಇವತ್ತೇ ಮೆಟ್ಲತ್ತಿ ಹೋಗ್ತಾ ಇದೀವಿ.
ಅಣ್ಣ, ಆ ಕಡೆಗೆ ಹಾಕ್ಬಿಡು ಕುಂಕುಮ. ಇದು ಸಾಕು.
ಸೊ ಅವ್ರವ್ರ ಪದ್ಧತಿ.
ಮಾಡಿ ಮಾಡು ಗುರು.
ಕೊಡಿ ಕೊಡಿ ಕೊಡಿ.
ಸಂಜು ಪೂಜೆ ಮಾಡಾಯ್ತು.
ಇರ್ಲಿ, ಇರ್ಲಿ.
ಅಷ್ಟೇ, ಅರ್ಥ ಆಯ್ತು.
ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ.
ಸೊ ಹಾಕ್ಬಿಟ್ರು ನೀರು ನಮ್ಮ ಮೇಲೆ. ಸೊ ಆಯ್ತು ನಮ್ಮ ಪೂಜೆ ಇವತ್ತಿಗೆ. ನಾವು we started climbing.
ಇದು ಎರಡನೇ ಮೆಟ್ಲು, 2 ಅಂತ ಹಾಕಿದ್ದಾರೆ. ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಮೊದಲನೇ ಮೆಟ್ಲು ಅಲ್ಲೇನೆ, ಮೊದಲನೇದು ಅಲ್ಲೇ ಪೂಜೆ ಮಾಡಿದ್ವಲ್ಲ ಅದೇನೆ.
ಒಂದೇದು ಇಟ್ಬಿಟ್ವಾ?
ಇಲ್ಲಿಂದ ನಾವು steps climb ಮಾಡೋದು Start ಮಾಡ್ತಾ ಇದೀವಿ.
So this is 2 here Sanju. ಇಲ್ಲಿ 2 ಅಂತ ಬರ್ತಿದ್ದಾರೆ.
ಹಾ,
This is second.
ಈ ಶ್ರೀವಾರಿ ಮೆಟ್ಟು ಅಂತ ಹೇಳೋ ಜಾಗ ಏನಕ್ಕೆ ತುಂಬಾ ಸ್ಪೆಷಲ್ ಅಂತಂದ್ರೆ, ವೆಂಕಟೇಶ್ವರಗೆ ಮದುವೆ ಆಗಿ ಏನೋ ವೆಂಕಟೇಶ್ವರ ಮತ್ತೆ ಪದ್ಮಾವತಿ ಈ ಮೆಟ್ಲಿಂದಾನೆ, ಅಂದ್ರೆ ಈ ದಾರಿಯಿಂದಾನೆ ಹತ್ಕೊಂಡು ಹೋದ್ರು ಅಂತಾನೂ ಹೇಳ್ತಾರೆ.
Okay. Oh okay.
ಅಂದ್ರೆ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಬರೀ 1000 ಮೆಟ್ಲಿರೋದು. ನಾವು ಮೈಸೂರವರು, ನಮಗೆ ವೀಕೆಂಡ್ ಅಂದ್ರು ಚಾಮುಂಡಿ ಬೆಟ್ಟನೇ, ಬರ್ಡೇ ಅಂದ್ರು ಚಾಮುಂಡಿ ಬೆಟ್ಟನೇ.
<laughs>
ಯಾರಾದ್ರೂ.